ಅಯೋಧ್ಯ ಬಲಿದಾನ ದಿನದ ಅಂಗವಾಗಿ ಮೂಡಿಗೆರೆಯಲ್ಲಿ ರಕ್ತದಾನ ಶಿಬಿರ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಮೂಡಿಗೆರೆ ಪ್ರಖಂಡದ ವತಿಯಿಂದ ಅಯೋಧ್ಯ ಬಲಿದಾನ ದಿವಸ ಪ್ರಯುಕ್ತ ಭಾನುವಾರ ಮೂಡಿಗೆರೆಯ ಅಡ್ಯಂತೆಯ ರಂಗಮಂದಿರದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಯಿತು. ಈ ಶಿಬಿರವನ್ನು ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆ ಮತ್ತು ಮಲ್ಲೇಗೌಡ ಆಸ್ಪತ್ರೆಯ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದು, ನೂರಾರು ಯುವಕರು ಹಾಗೂ ಸಮಾಜ ಸೇವಕರು ಉತ್ಸಾಹದಿಂದ ರಕ್ತದಾನದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಉಪಾಧ್ಯಕ್ಷ ಸಾಲುಮರದ ಮಹೇಶ್, ಜಿಲ್ಲಾ ಬಜರಂಗದಳ ಸಂಯೋಜಕ ಅಭಿ ಬಣಕಲ್, ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷ ಸುದೇವ್ ಗುತ್ತಿ, ತಾಲೂಕು ಉಪಾಧ್ಯಕ್ಷ ಅಭಿ ಉಗ್ಗೇಹಳ್ಳಿ, ತಾಲೂಕು ಬಜರಂಗದಳ ಸಂಯೋಜಕ ಸಂತೋಷ್ ಶುಭನಗರ, ತಾಲೂಕು ಕಾರ್ಯದರ್ಶಿ ಪ್ರಶಾಂತ್ ಹಂಡುಗುಡಿ, ಜಿಲ್ಲಾ ಗೋರಕ್ಷಕ ಪ್ರಮುಖ ಅಜಿತ್ ಜೈನ್ಬೈಲ್ ಹಾಗೂ ಹಲವು ಸಂಘಟನಾ ಕಾರ್ಯಕರ್ತರು ಹಾಗೂ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದ ಅಂತ್ಯದಲ್ಲಿ ರಕ್ತದಾನಿಗಳ ಸೇವಾಭಾವವನ್ನ ಪ್ರಶಂಸಿಸಿ ಸಂಘಟಕರು ಧನ್ಯವಾದವನ್ನ ಸಲ್ಲಿಸಿದರು. ವರದಿ ಪ್ರಕಾಶ್ ಬಕ್ಕಿ, prajapower TV, ಮೂಡಿಗೆರೆ.
ಜಿಲ್ಲಾ ಆಸ್ಪತ್ರೆಯ ವೈದ್ಯ ಬ್ಲಡ್ ಬ್ಯಾಂಕ್ ವೈದ್ಯಾಧಿಕಾರಿಗಳಾದ ಮೊಹಮ್ಮದ್ ಅಫ್ರೋಜ್ ಅಹಮದ್ ಮಾತಾಡೋದು. ಇವತ್ತು ನಾವು ಮೂಡಿಗೆರೆಯಲ್ಲಿ ಆ, ರಕ್ತದಾನ ಶಿಬಿರವನ್ನು ಮಾಡಿದ್ದೀವಿ. ಸಾಕಷ್ಟು ಜನರು ಬಂದು ರಕ್ತವನ್ನು ಕೊಟ್ಟಿರ್ತಾರೆ. ಇವತ್ತು ತುಂಬ ಚೆನ್ನಾಗಿ ಪ್ರೋಗ್ರಾಮನ್ನು ಆಯೋಜಿಸಿದ್ರು. ತುಂಬ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ದಾನಿಗಳು ಸ್ವಯಂ ಪ್ರೇರಿತವಾಗಿ ಖುಷಿ ಖುಷಿಯಿಂದ ಬಂದು ರಕ್ತವನ್ನು ಕೊಟ್ಟರು. ರಕ್ತದಾನವು ನಿರಂತರವಾಗಿ ಆಗಬೇಕು. ಎಲ್ಲರಿಗೂ ರಕ್ತದ ಭಾಳಷ್ಟು ರೋಗಿಗಳಿಗೆ ರಕ್ತದ ಅವಶ್ಯಕತೆ ಇರುತ್ತದೆ. ಪ್ರತಿ ತಿಂಗಳು ನಮಗೆ ಇನ್ನೂರೈವತ್ತರಿಂದ ಮುನ್ನೂರು ಬಾಟ್ಲು ರಕ್ತ ಬೇಕಾಗುತ್ತೆ. ನಿರಂತರ ರಕ್ತದಾನ ಶಿಬಿರ ಆಗಲಿಲ್ಲ, ಕೊಡಲಿಲ್ಲ ಅಂದರೆ ನಮಗೆ ರಕ್ತ ತುಂಬ ರಕ್ತಹೀನತೆ ಕೊರತೆ ಆಗಿಬಿಡುತ್ತೆ. ಇಲ್ಲಿ ವಲಸೆ ಬರೋ ಕಾರ್ಯ ಕಾರ್ಮಿಕರಿರೋದ್ರಿಂದ ಅವರು ಡೆಲಿವರಿ ಟೈಮಲ್ಲಿ ತುಂಬ ಜಾಸ್ತಿ ರಕ್ತ ಬೇಕಾಗುತ್ತೆ. ಅವರಿಗೆ ರಕ್ತದ ಅವಶ್ಯಕತೆ ಇರೋದ್ರಿಂದ ನಿರಂತರವಾಗಿ ರಕ್ತ ಕೊಟ್ಟರೆ ಪೂರೈಕೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಮತ್ತು A negative, B negative, A B negative, O negative.
ಅಯೋಧ್ಯೆ ಬಲಿದಾನ ದಿವಸದ ಅಂಗವಾಗಿ ಇವತ್ತು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಆ, ಒಂದು ನೇತೃತ್ವದಲ್ಲಿ ಒಂದು ರಕ್ತದಾನ ಶಿಬಿರವನ್ನು ತಾಲೂಕಿನಲ್ಲಿ ಇಟ್ಕೊಂಡಿರ್ತೀವಿ ಅಡ್ಯಂತಾಯ ರಂಗಮಂದಿರದಲ್ಲಿ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಎಲ್ಲ ರಕ್ತದಾನಿಗಳು ಬಂದು ಭಾಗವಹಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೀನಿ. ಈ ರಕ್ತದಾನ ಆ, ಮ್, ಏನು ಜಿಲ್ಲಾ ಮ, ಜಿಲ್ಲಾ ಹಾಸ್ಪಿಟ್ಲ್ ಚಿಕ್ಕಮಗಳೂರು ಮಲ್ಲೇಗೌಡ ಜಿಲ್ಲಾ ಹಾಸ್ಪಿಟ್ಲಿಗೆ ನಾವು ಕೊಡ್ತಾ ಇದ್ದೀವಿ. ಇದರಿಂದ ಕಡು ಬಡವರಿಗೆ ಯಾರಿಗಾರು ರಕ್ತದ ಅವಶ್ಯಕತೆ ಇದ್ದಂಥವರಿಗೆ ಇದರಿಂದ ಹೆಲ್ಪ್ ಆಗ್ತದೆ. ಆ, ಆ, ಮ- ಏನು ಈ ಆ, ರಕ್ತದಾನ ಇವತ್ತು ಒಂದು ದಿವಸದ್ದಲ್ಲ, ಇದು ನಿರಂತರವಾಗಿ ನಡೀತಾ ಇರತಕ್ಕಂಥದ್ದು. ನಮಗೆ ಇದರಿಂದ ನಮಗೆ ಬ್ಲಡ್ ಯಾವುದೇ ಯಾವ ಗ್ರೂಪು ಯಾರ್ದು ಯಾರ್ಯಾರಿಗೆ ಯಾವ್ಯಾವ ಗ್ರೂಪು ಅನ್ನೋದನ್ನು ಇದರಿಂದ ನಮಗೆ ತಿಳಿದಿರೋದ್ರಿಂದ ಆ, ಮುಂದಿನ ದಿನಗಳಲ್ಲಿ ಯಾರಿಗಾರು ಎಮರ್ಜೆನ್ಸಿ ಇದ್ದರೆ ನಮ್ಮ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳನ ಸಂಪರ್ಕ ಮಾಡಿದರೆ ಯಾವುದೇ ಹಾಸ್ಪಿಟಲಲ್ಲಿ ಯಾರಿಗಾರು ಎಮರ್ಜೆನ್ಸಿ ಬೇಕಾದಲ್ಲಿ ಅವ್ರಿಗೆ ಕೊಡೋದಕ್ಕೂ ಸಹ ಇದರಿಂದ ಹೆಲ್ಪ್ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇವತ್ತು ವಿಶ್ವ ಹಿಂದೂ ಪರಿಷತ್ ಆ, ಆ, ಮೂಡಿಗೆರೆ ಪ್ರಖಂಡ ಇದರ ವತಿಯಿಂದ ಆ, ಅಯೋಧ್ಯ ಬಲಿದಾನ ದಿವಸದ ಅಂಗವಾಗಿ ಇವತ್ತು ರಕ್ತದಾನ ಶಿಬಿರವನ್ನು ಅರಳಗುಪ್ಪೆ ಜಿಲ್ಲಾ ಆಸ್ಪತ್ರೆ ವತಿಯಿಂದ ಆಯೋಜಿಸಲಾಗಿದೆ. ಆ, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆ, ಸೇರಿರ್ತಕ್ಕಂಥದ್ದು ತುಂಬ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಆ, ಈ ಆ, ರಕ್ತದಾನ ಶಿಬಿರ ಆ, ಇನ್ನೂ ಕೂಡ ನಿರಂತರವಾಗಿ ನಡೀತಾ ಇರಬೇಕು. ಇಂಥ ಒಂದು ಶ್ರೇ- ಶ್ರೇಷ್ಠವಾದಂಥ ದಾನಗಳಲ್ಲಿ ರಕ್ತದಾನವೂ ಕೂಡ ಒಂದು. ಆ, ಇಂಥ ರಕ್ತದಾನ ಶಿಬಿರಗಳಲ್ಲಿ ಸಾರ್ವಜನಿಕರು ಆ, ಸ್ವಪ್ರೇರಣೆಯಿಂದ ಭಾಗವಹಿಸಬೇಕಾಗಿ ಕೇಳ್ಕೊಳ್ತೀನಿ.
ನಿಮ್ಮ ಹೆಸರು?
ನೂತನ್.